ಇಂದಿನಿಂದ ವಿಶ್ವವಿಖ್ಯಾತ ಮೇಲುಕೋಟೆ ವೈರಮುಡಿ ಉತ್ಸವ ಪ್ರಾರಂಭವಾಗಲಿದೆ ಚೆಲುವ ನಾರಾಯಣಸ್ವಾಮಿ ದೇವಾಲಯದಲ್ಲಿ ಉತ್ಸವ ನಡೆಯಲಿದೆ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಮೇಲುಕೋಟೆಯಲ್ಲಿ ಅದ್ದೂರಿಯಾಗಿ ಐದು ದಿನಗಳ ಕಾಲ ಉತ್ಸವ ನಡೆಯಲಿದೆ ಈ ಹಿನ್ನೆಲೆಯಲ್ಲಿ ಮಂಡ್ಯದ ಖಜಾನೆಯಿಂದ ರತ್ನಖಚಿತ ವೈರಮುಡಿ ಆಭರಣಗಳು ದೇವಾಲಯಕ್ಕೆ ರವಾನೆಯಾಗಲಿವೆ ರವಾನೆಗೂ ಮುನ್ನ ಖಜಾನೆಯಿಂದ ತೆಗೆದ ವೈರಮುಡಿ ಆಭರಣಕ್ಕೆ ಜಿಲ್ಲಾಧಿಕಾರಿ ಕುಮಾರ್ ಎ ಡಿ ಪಿ ಸೇರಿ ಹಲವು ಅಧಿಕಾರಿಗಳಿಂದ ಪೂಜೆ ಸಲ್ಲಿಸಲಾಯಿತು ಪೂಜೆ ಬಳಿಕ ಸುಮಾರು ಒಂದು ಸಾವಿರ ಪೊಲೀಸರ ಬಿಗಿ ಭದ್ರತೆಯಲ್ಲಿ ವೈರಮುಡಿ ಆಭರಣಗಳು ಮೇಲುಕೋಟೆ ತಲುಪಲಿವೆ ರಾತ್ರಿ ಎಂಟು ಮೂವತ್ತಕ್ಕೆ ಸರಿಯಾಗಿ ಸಲ್ಲುವ ಆಶ್ಲೇಷ ನಕ್ಷತ್ರದಲ್ಲಿ ವೈರಮುಡಿ ಉತ್ಸವಕ್ಕೆ ಚಾಲನೆ ದೊರೆಯಲಿದೆ ಖಚಿತವಾದ ವೈರಮುಡಿ ಕಿರೀಟವನ್ನು ಧರಿಸಿರುವುದನ್ನು ನೋಡಲು ಭಕ್ತ ಸಾಗರ ಇಲ್ಲಿ ನೆರೆದಿದ್ದು ಭಕ್ತರಿಗೆ ತೊಂದರೆಯಾಗದಂತೆ ಆಡಳಿತ ಮಂಡಳಿಯಿಂದ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಾಗಿದೆ ಹಾಗೆಯೇ ದಾಸೋಹ ಕಾರ್ಯಕ್ರಮವು ಬೆಳಗ್ಗೆಯಿಂದ ಸಂಜೆಯವರೆಗೂ ನಡೆಯಲಿದೆ ಬಂದ ಜನರಿಗೆ ಕುಂದುಕೊರತೆಗಳು ಆಗದಂತೆ ಆಡಳಿತ ಮಂಡಳಿ ಎಚ್ಚರ ವಹಿಸಿದೆ ವಿಶ್ವಪ್ರಸಿದ್ಧ ಶ್ರೀ ಚಲುವನಾರಾಯಣ ಸ್ವಾಮಿ ಮೇಲ್ಕೋಟೆ ವೈರುಮುಡಿ ಬ್ರಹ್ಮೋತ್ಸವದ ಈ ಒಂದು ವರ್ಷದಲ್ಲಿ ದಿನಾಂಕ ಎರಡು ಏಪ್ರಿಲ್ದಿಂದ ಈ ಒಂದು ಬ್ರಹ್ಮೋತ್ಸವದ ಕಾರ್ಯಕ್ರಮಗಳು ಪ್ರಾರಂಭವಾಗಿ ಹದಿನಾಲ್ಕರವರೆಗೆ ಇದೆ ಈ ಒಂದು ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತದ ಒಂದು ಸಹಯೋಗದೊಂದಿಗೆ ನಾವು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆಯನ್ನು ಮಾಡಿದ್ದೀವಿ ಮುಖ್ಯವಾಗಿ ಇವತ್ತು ವೈರಮಡಿ ಬ್ರಹ್ಮೋತ್ಸವ ಇರೋದರಿಂದ ಈಗ ಬೆಳಗ್ಗೆ ಇಲ್ಲಿ ಟ್ರೆಜರಿಯಿಂದ ವೈರ್ಮುಡಿಗಳನ್ನು ಮತ್ತು ರಾಜಮುಡಿ ಇದನ್ನು ತೆಗೆದುಕೊಂಡು ಹೋಗುವ ಒಂದು ಸೂಕ್ತ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದೀವಿ ಸುಮಾರು ಹದಿಮೂರು ಗ್ರಾಮಗಳಲ್ಲಿ ಇದು ಚಲಿಸಿ ಸಂಜೆ ಒಂದು ನಾಲ್ಕೂವರಿಂದ ಐದು ಗಂಟೆ ಸುಮಾರಿಗೆ ಪ್ರಮುಖ ದೇವಸ್ಥಾನವನ್ನು ತಲುಪುವ ಒಂದು ವ್ಯವಸ್ಥೆಯನ್ನು ನಾವು ಮಾಡಿಕೊಂಡಿದ್ದೀವಿ ಮುಖ್ಯವಾಗಿ ದೇವಸ್ಥಾನದಲ್ಲಿ ಸಾಕಷ್ಟು ಜನ ಆಗಮಿಸುವುದರಿಂದ ಮತ್ತು ಸಾಕಷ್ಟು ವಿ ಐ ಪಿಗಳು ಮತ್ತು ಅನೇಕ ಜನರು ಸಹಿತ ಆಗಮಿಸುತ್ತಿರುವುದರಿಂದ ನಾವು ಸೂಕ್ತ ದರ್ಶನ ವ್ಯವಸ್ಥೆ ಇರ್ಬೋದು ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು ರಸ್ತೆಗಳಿಗೆ ಸೂಕ್ತವಾದ ಎಲ್ಲ ರೀತಿಯಿಂದ ಬಂದೋಬಸ್ತನ್ನು ಮಾಡಿದ್ದೀವಿ ಒಟ್ಟಾರೆಯಾಗಿ ನಾವು ನಮ್ಮ ಡಿ ಐ ಜಿ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಒಂದು ಡಿ ಒಂದು ಎಸ್ ಪಿ ಎರಡು ಎಡಿಷ್ನಲ್ ಎಸ್ ಪಿ ಎಂಟು ಜನ ಡಿ ವೈ ಎಸ್ ಪಿಗಳು ಮತ್ತು ಸುಮಾರು ಇಪ್ಪತ್ತೆಂಟು ಜನ ಸಿ ಮಟ್ಟದ ಅಧಿಕಾರಿಗಳು ಮತ್ತು ಒಟ್ಟಾರೆಯಾಗಿ ಒಂದು ಸಾವಿರದಷ್ಟು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನು ಈ ಒಂದು ಬಂದೋಬಸ್ತಿಗೆ ನಾವು ನಿಯೋಜನೆ ಮಾಡ್ತೀವಿ ಥ್ಯಾಂಕ್ ಯು ವಿಶ್ವ ಪ್ರಸಿದ್ಧವಾಗಿರುವಂಥ ಶ್ರೀ ಮೇಲುಕೋಟೆ ಚೆಲವರ ನಾರಾಯಣ ಸ್ವಾಮಿ ದೇವಸ್ಥಾನದ ಅಂಗವಾಗಿ ಬ್ರಹ್ಮೋತ್ಸವ ಕಾರ್ಯಕ್ರಮದ ಅಂಗವಾಗಿ ಏಪ್ರಿಲ್ ಏಳನೇ ತಾರೀಕು ಇವತ್ತು ನಾವು ರಾಜಮುಡಿ ಮತ್ತು ವೈರಮುಡಿ ಎರಡನ್ನೂ ಕೂಡ ವಿದ್ಯುಕ್ತವಾಗಿ ಪೂಜೆಗಳನ್ನು ನೆರವೇರಿಸುವ ಮೂಲಕ ಸ್ಥಾನಿಕರ ಸಮಕ್ಷಮದಲ್ಲಿ ಮತ್ತು ಎಸ್ ಪಿ ಯವರು ಸಿಇಒ ಜಿಲ್ಲಾ ಪಂಚಾಯತ್ ಮತ್ತು ನಮ್ಮ ಎಲ್ಲ ಕಂದಾಯ ಅಧಿಕಾರಿಗಳ ಜೊತೆ ಸೇರಿ ಇವತ್ತು ನಾವು ಇಲ್ಲಿಂದ ಟ್ರೆಜರಿಯಿಂದ ಖಜಾನೆಯಿಂದ ಕಳಿಸ್ಕೊಟ್ಟಿದ್ದೇವೆ ಏಳು ಗಂಟೆ ಹದಿನೈದು ನಿಮಿಷಕ್ಕೆ ಮೊದಲು ಲಕ್ಷ್ಮೀ ಜನಾರ್ದನ ಸ್ವಾಮಿ ಟೆಂಪಲ್ಗೆ ಅಲ್ಲಿ ಹೋಗಿ ಅಲ್ಲಿ ಪೂಜೆಯನ್ನು ಪ್ರಾರಂಭವನ್ನು ಮಾಡಿ ಮೆರವಣಿಗೆಯ ಮೂಲಕ ದೇವಾಲಯವನ್ನು ತಲುಪುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ ಸೂಕ್ತವಾದಂಥ ಬಂದೋಬಸ್ತಿನ ಮೂಲಕ ನಮ್ಮ ಎ ಸಿ ಅವರು ಮತ್ತು ತಹಶೀಲ್ದಾರ್ ಒಳಗೊಂಡಂತೆ ಸಂಜೆ ನಾಲ್ಕೂವರೆವರೆವರೆಗೂ ಕೂಡ ವಿವಿಧ ಪ್ರದೇಶಗಳಲ್ಲಿ ಸ್ಥಳಗಳಲ್ಲಿ ಭೇಟಿ ಕೊಟ್ಟು ಅಲ್ಲಿ ಭಕ್ತಾದಿಗಳು ಕೂಡ ಪೂಜೆ ಮಾಡಲಿಕ್ಕೆ ಅವಕಾಶ ಇದೆ ಸುಮಾರು ಹದಿಮೂರಕ್ಕೂ ಹೆಚ್ಚು ಗ್ರಾಮಗಳನ್ನು ಹಾದು ಹೋಗುವಂಥದ್ದು ನಾಲ್ಕೂವರೆಗೆ ಟೆಂಪಲನ್ನು ರೀಚ್ ಆಗ್ತಾರೆ ಅದಾದ ಮೇಲೆ ನಮ್ಮದು ಆರು ಗಂಟೆಗೆ ಬರ್ಕಾವಣೆ ಪ್ರಾರಂಭವಾಗುತ್ತೆ ವರ್ಗಾವಣೆ ಪ್ರಾರಂಭ ಆದ ನಂತರ ಸರಿಸುಮಾರು ಎಂಟು ಗಂಟೆಗೆ ಆ ಒಂದು ವೈರುಮುಡಿ ಉತ್ಸವ ಪ್ರಾರಂಭವಾಗಂತ ಆಗುತ್ತೆ ಈಗಾಗಲೇ ನಾವು ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದೇವೆ ಬರುವಂಥ ಭಕ್ತಾದಿಗಳಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಂಥ ಹಿನ್ನೆಲೆಯಲ್ಲಿ ಈಗಾಗಲೇ ಸುಮಾರು ಮೂರು ಬಾರಿ ಸಭೆಗಳನ್ನು ಮಾಡಿದ್ದೇವೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಎರಡು ಸಭೆ ಮಾಡಿದ್ದೇವೆ ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿದ್ದೇವೆ ಎಸ್ ಪಿ ಅವರು ಎ ಡಿ ಸಿ ಅವರು ನಮ್ಮ ಸಿಇಒ ಜಿಲ್ಲಾ ಪಂಚಾಯತ್ ನಾವು ಕೂಡ ಈಗಾಗಲೇ ಎರಡು ಬಾರಿ ಸ್ಥಳಕ್ಕೆ ಭೇಟಿ ಕೊಟ್ಟು ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡು ಬರುವಂಥ ಭಕ್ತಾದಿಗಳಿಗೆ ಯಾವುದೇ ರೀತಿಯ ಅನಾನುಕೂಲ ಆಗದಿರಲಿ ಅಂತ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೇವೆ ದಾಸೋಹ ಪ್ರಾರಂಭವಾಗಿ ಪ್ರಾರಂಭವಾಗಿ ಸುಮಾರು ಐದರಿಂದ ಆರು ತಿಂಗಳಾಗಿದೆ ದೇವಸ್ಥಾನದ ವತಿಯಿಂದ ಆಗ್ತಾಯಿತ್ತು ಬಟ್ ಈ ಹಿಂದೆ ನಮ್ಮ ಏನು ಮೈರು ವೈರಮುಡಿ ಉತ್ಸವದ ದಿನ ಯಾವುದೇ ಭಕ್ತಾದಿಗಳಿಗೆ ದಾಸೋಹ ವ್ಯವಸ್ಥೆ ಇರಲಿಲ್ಲ ಮೊದಲ ಬಾರಿಗೆ ನಾವು ಈ ಬಾರಿ ಬರುವಂಥ ಎಲ್ಲ ಭಕ್ತಾದಿಗಳು ಕೂಡ ಇವತ್ತು ಬೆಳಿಗ್ಗೆ ಎಂಟು ಗಂಟೆಯಿಂದ ರಾತ್ರಿವರೆಗೂ ಕೂಡ ನಾವು ಉಚಿತವಾಗಿ ದಾಸೋಹ ವ್ಯವಸ್ಥೆಗಳನ್ನು ಮಾಡಿದ ಟ್ವೆಂಟಿ ಫೋರ್ ಅವರ್ಸ್ ನಾಳೆ ಬೆಳಗ್ಗೆ ಏಳು ಗಂಟೆವರೆಗೂ ಕೂಡ ಎಂಟು ಗಂಟೆವರೆಗೂ ಕೂಡ ಟ್ವೆಂಟಿ ಫೋರ್ ಅವರ್ಸ್ ಅವರಿಗೆ ದಾಸೋದ್ಯವಸ್ಥೆಯನ್ನು ಕೂಡ ಭಕ್ತಾದಿಗಳಿಗೆ ಮಾಡಿದ್ದೇವೆ ಯಾವುದೇ ಅಹಿತಕರ ಘಟನೆಗಳು ಆಗದಿರಲಿ ಅಂತೇಳಿ ಸುಮಾರು ನಲವತ್ತಕ್ಕೂ ಹೆಚ್ಚು ಪ್ರದೇಶಗಳಲ್ಲಿ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸಿದ್ದೇವೆ ನೂರ ಐವತ್ತಕ್ಕೂ ಹೆಚ್ಚು ಬಸ್ಗಳು ಬೆಂಗಳೂರು ಮತ್ತು ಮೈಸೂರು ಮತ್ತು ಆಜುಬಾಜು ಜಿಲ್ಲೆಗಳಿಂದಲೂ ಕೂಡ ಬಸ್ಗಳು ಇದೆ ನಮ್ಮ ಪಾರ್ಕಿಂಗ್ ಪ್ಲೇಸಿಂದ ಜನಗಳಿಗೆ ಹೋಗಲಿಕ್ಕೆ ಅಥವಾ ವಯಸ್ಸಾದಿರತಕ್ಕಂಥವ್ರಿಗೆ ಅವಶ್ಯಕತೆ ಇರಲಿ ಅಂಥೇಳಿ ಸುಮಾರು ಹತ್ತು ಬಸ್ಗಳನ್ನು ಪಿಕಪ್ ಮತ್ತು ಡ್ರಾಪ್ ಮಾಡಲಿಕ್ಕೂ ಕೂಡ ಅವಕಾಶವನ್ನು ಕೂಡ ಮಾಡಿಕೊಟ್ಟಿದ್ದೇವೆ ಒಟ್ಟಾರೆ ಎಲ್ಲ ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದ್ದು ಸುಮಾರು ಸಾವಿರದ ಇನ್ನೂರಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳನ್ನು ಕೂಡ ನೇಮಕ ಮಾಡಿಕೊಂಡು ಎಲ್ಲ ರೀತಿಯ ಭದ್ರತೆಗಳನ್ನು ಮಾಡಿದ್ದೇವೆ ಸರಿಸುಮಾರು ಒಂದೂವರೆ ಲಕ್ಷಕ್ಕೂ ಹೆಚ್ಚು ಭಕ್ತಾದಿಗಳು ಬರುವಂಥ ನಿರೀಕ್ಷೆ ಇದೆ ಎಲ್ಲ ಜನರಿಗೂ ಕೂಡ ಯಾವುದೇ ತೊಂದರೆ ಆಗದಿರಲಿ ಅಂತೇಳಿ ನಾವು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿರೋದ್ರಿಂದ ಎಲ್ಲ ಭಕ್ತಾದಿಗಳು ಬಂದು ವೈರಮುಡಿ ಉತ್ಸವವನ್ನು ಕಣ್ತುಂಬ್ಕೊಳ್ಬೇಕು ಆ ದೇವರ ಕೃಪೆಗೆ ಪಾತ್ರ ಆಗಬೇಕು ನಾನು ವಿನಂತಿಯನ್ನು ಮಾಡ್ಕೊತೇನೆ ഇല്ല <imitation> യോള <imitation>